ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ಸಿರಿ ವ್ಲಾಗ್ಗೆ ಸ್ವಾಗತ. ಇವತ್ತಿನ ನಮ್ಮ ಸ್ಟಡಿ ವ್ಲಾಗ್ ಅಡುಗೆ ಮನೆಯಿಂದನೇ ಸ್ಟಾರ್ಟ್ ಆಗೈತೆ ನೋಡ್ರಿ. ಮೊದಲಿನ ವಿಡಿಯೋಸ್ಗಳಲ್ಲಿ ನೀವು ಕೇಳಿರ್ಬೋದು ನನ್ನ ಟಿ ಇ ಟಿ ಪ್ರಿಪ್ರೇಷನ್ ಯಾವ ರೀತಿಯಾಗಿತ್ತು ಅಂಥೇಳಿ. ಲಾಸ್ಟ್ ವಿಡಿಯೋದಲ್ಲೆಲ್ಲ, ಅದಕ್ಕಿಂತ ಮುಂಚಿನ ವಿಡಿಯೋಸ್ಗಳಲ್ಲಿ ಹೇಳಿದ್ದ ನನ್ನ ಟಿ ಇ ಟಿ ಪ್ರಿಪ್ರೇಷನ್ ಯಾವ ರೀತಿಯಾಗಿತ್ತು ಅಂಥೇಳಿ. ನಾನು ಯಾವುದೇ ಚಾಪ್ಟರ್ನ ರಿವಿಷನ್ ಮಾಡ್ಕೋಬೇಕಂದ್ರೆ ಅದಕ್ಕೆ ಸಪ್ರೇಟ್ ಟೈಮ್ ಕೊಡ್ತಿರ್ಲಿಲ್ಲ. ಅಡುಗೆ ಮಾಡ್ಕೋತ ಮತ್ತು ಬಾಂಡೆ ತಿಕ್ಕೋತ, ಬಟ್ಟೆ ಒಕ್ಕೋತ, ಈ ರೀತಿಯಾಗಿ ಯಾವುದೇ ಪಾಠದ ರಿವಿಷನ್ ಮಾಡ್ಬೇಕಂದ್ರೆ ಅದನ್ನು ಕೇಳ್ಕೊತಿದ್ದೆ ಈ ರೀತಿಯಾಗಿ ಯೂಟ್ಯೂಬ್ ಚಾನಲ್ಗಳ ಮೂಲಕ. ಇದಕ್ಕಿಂತಲೂ ಮುಂಚೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನು ಟಿ ಇ ಟಿ ಪಾಸ್ ಆಗಿದ್ನಲ್ಲ, ಅದು ಆವಾಗ ಒಂದೇ ಒಂದು ಬುಕ್ ಓದಿದ್ದೆ. ಅದರ ಇಮೇಜ್ ಕೂಡ ಹಾಕೀನಿ ನೋಡಿರಿ. ಬಟ್ ಬರ್ಬರ್ತಾ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಕೋತ ಹೋಯಿತು. ಆವಾಗ ಸ್ವಲ್ಪ ಈಸಿ ಅನ್ನಿಸ್ತಿತ್ತು. ಆದ್ರೆ ಫಸ್ಟ್ ಟಿ ಇ ಟಿ ಏನು ಪಾಸ್ ಆಗಿದ್ವಲ್ಲ, ಆವಾಗ್ಲೂ ಕೂಡ ಇಷ್ಟು ಟಫ್ ಐತೆ ಅಂತ ಹೇಳಿ ಅಂದಿದ್ರು. ಆದ್ರೆ ಅದಕ್ಕಿಂತಲೂ ಎಷ್ಟೋ ಪಾಲು ಹೆಚ್ಚು ಟಫ್ ಈಗಿಂದೈತಿ. ಆದ್ರೂ ಕೂಡ ಒನ್ ಟೆನ್ ಮತ್ತು ninety six T E T ಆಗೈತೆ ನನ್ನ ಫಸ್ಟ್ ಪೇಪರ್ ಒನ್ ಟೆನ್ ಮತ್ತು ಸೆಕೆಂಡ್ ಪೇಪರ್ ನೈಂಟಿ ಸಿಕ್ಸ್. ಬಹಳಷ್ಟು ಜನ ಕೇಳಾಕ್ತೀರಿ, ಅದಕ್ಕೋಸ್ಕರ ಡೈರೆಕ್ಟಾಗಿ ವಿಡಿಯೋದಲ್ಲಿ ಹೇಳಿಬಿಟ್ಟೆ. T E T first paper one ten ಮತ್ತು ಸೆಕೆಂಡ್ ಪೇಪರ್ ನೈಂಟಿ ಸಿಕ್ಸ್ ಆಗೈತಿ. ಬಟ್ ಈಗ ಬಹಳಷ್ಟು ಕಾಂಪ್ಲಿಕೇಟೆಡ್ ಕ್ವಶನ್ಸ್ಗಳನ್ನು ಕೇಳ್ತಾರೆ, ಅನ್ವಯವಾಗಿ ಅನ್ವಯಿಕ ಕ್ವಶನ್ಸ್ಗಳನ್ನು ಭಾಳ ಕೇಳ್ತಾರೆ ಸೈಕಾಲಜಿ ಮೇಲೆ. ಅದಕ್ಕೋಸ್ಕರ ನೀವು ಹೆಚ್ಚು ಹೆಚ್ಚು ಸೈಕಾಲಜಿಯನ್ನು ಓದ್ಕೋರಿ. ಎಷ್ಟು ಓದ್ಕೋತೀವಿ ಅಷ್ಟು ನಮಗೆ ಹೆಚ್ಚು ತಿಳಿತೈತಿ. ಮತ್ತು ಅದನ್ನು ಹೆಚ್ಚು ಹೆಚ್ಚು ರಿವಿಷನ್ಗಳ ರಿವಿಷನ್ ಮಾಡ್ಕೋರಿ ಪ್ರತಿಯೊಂದು ಪಾಠನೂ ಓದಿದಾದ್ಮೇಲೆ. ಮತ್ತು ಕ್ವಶನ್ ಆನ್ಸರ್ಗಳನ್ನು ಅನಲೈಸ್ ಮಾಡ್ಕೋತಾ ಹೋಗ್ರಿ. ಮತ್ತು ನಾನು ಸೋಷಿಯಲ್ ಸೈನ್ಸ್ ಪ ಲೆಸನ್ಗಳನ್ನು ಇವತ್ತಿಂದ ಸ್ಟಾರ್ಟ್ ಮಾಡೀನಿ. ನಾನು ಆರನೇ ಕ್ಲಾಸ್ದು ಫಸ್ಟ್ ಲೆಸನ್ ಈಗ ಅಡುಗೆ ಮಾಡ್ಕೋತಾ ಕೇಳಾಕ್ತೀನಿ. ಅದು ಯಾರ ಚಾನಲ್ ಅಂತಂದ್ರೆ ಎಸ್ ಆರ್ ಎಜುಕೇಷನ್ ಚಾನಲ್ ಅಂತೇಳಿ ಬಹಳಷ್ಟು ದಿವಸಗಳ ಹಿಂದೆಯೇ ನಿಮಗೆ ಹೇಳಿದ್ದೆ. ಸೋಷಿಯಲ್ ಸೈನ್ಸ್ಗೆ ಬೆಸ್ಟ್ ಚಾನಲ್ ಅಂದ್ರೆ ಎಸ್ ಆರ್ ಎಜುಕೇಷನ್ದವ್ರದ್ದು. ಯಾಕಂದ್ರೆ ಅವರು ಸಿಕ್ಸ್ತ್ ಕ್ಲಾಸ್ ಹಿಡ್ದು ಕೂಡ ಫಸ್ಟ್ ಫಸ್ಟ್ ಪಿ ಯು ಸಿ ಮತ್ತು ಸೆಕೆಂಡ್ ಪಿ ಯು ಸಿವರೆಗೂ ಕೂಡ ಎಲ್ಲ ಕವರ್ ಮಾಡ್ಕೊಂಡಾರ. ಅದ್ರ ಜೊತೆಗೆ ಘಟಕ ಪರೀಕ್ಷೆ ಕೂಡ ತಗೊತಾರೆ. ಅಂದ್ರೆ ಒಂದು ಲೆಸನ್ ಆದಮೇಲೆ ಅದಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ಸ್ಗಳನ್ನು ಅವರು ಎಲ್ಲ ತಿಳಿಸ್ಕೊತ ನಮಗೆ ಕೇಳ್ಕೊತ ಹೋಗ್ತಾರೆ. ಅಲ್ಲಿ ಏನಾಗ್ತೈತಿ, ಪ್ರತಿಯೊಂದು ಪಾಠನೂ ಪೂರ್ತಿ ಕವರ್ ಆಗಿಬಿಡ್ತೈತಿ. ತಿಳ್ಕೊಳ್ಳೋದ್ರ ಜೊತೆಗೆ ಪಿ ಡಿ ಎಫ್ ಬೇಕಂದ್ರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ರೊಕ್ಕ ತೊಗೊತಾರೆ, ಟೂ ಹಂಡ್ರೆಡ್ ಏನೋ. ನಿಮಗೆ ಪಿ ಡಿ ಎಫ್ ಬೇಡ, ಅವ್ರು ಹೇಳಿದ್ದೇ ನೋಟ್ ಮಾಡ್ಕೋತೀನಂದ್ರೂ ಪರವಾಗಿಲ್ಲ. ಅವ್ರು ಹೇಳಿದ್ದು ಕೇಳಿ ನೋಟ್ ಮಾಡ್ಕೊಂಡ್ರು ಒಂದೇ ವಿಡಿಯೋ ಒಂದೆರಡು ಸರ್ತಿ ನೋಡಿ ತಿಳ್ಕೊಂಡು ಪಿ ಡಿ ನೀವೇ ನೋಟ್ಸ್ ಮಾಡ್ಕೊಂಡ್ರಂತನೂ ಇನ್ನೂ ಪರ್ಫೆಕ್ಟ್ ಆಗಿಬಿಡ್ತೈತಿ. ಈ ರೀತಿಯಾಗಿ ನನ್ನ ರಿವಿಷನನ್ನು ಇವತ್ತಿಂದ ಸ್ಟಾರ್ಟ್ ಮಾಡೀನಿ. ಸೋಷಿಯಲ್ ಸೈನ್ಸ್ ಫಸ್ಟ್ ಪೇಪರ್ಗೆ ಅಷ್ಟೊಂದೇನು ಯೂಸ್ ಇಲ್ಲ ಸೋಷಿಯಲ್ ಸೈನ್ಸ್. ಸೆಕೆಂಡ್ ಪೇಪರ್ಗೆ ನಾವು ಡಿಟೇಲಾಗಿ ಓದ್ಕೊಳ್ಳೇಬೇಕು ಸೋಷಿಯಲ್ ಸೈನ್ಸ್. ಆರ್ಟ್ಸ್ ಮತ್ತು ಎಜುಕೇಷನ್ ಮಾಡಿದವರು ಬಟ್ ಸೈನ್ಸ್ ಮಾಡಿದವ್ರಿಗೆ ಮ್ಯಾಥ್ಸ್ ಮತ್ತು ಸೈನ್ಸ್ ಓದ್ಕೋಬೇಕಾಕೈತಿ. ನಂದು ಆ್ಯಕ್ಚುಲಿ ಬಿ ಎ, ಹೀಗಾಗಿ ನಾನು ಸೋಷಿಯಲ್ ಸೈನ್ಸ್ ತೊಗೊಂಡೀನಿ. ಮತ್ತು ಒಂದಿಷ್ಟು ಜನ ಕಮೆಂಟ್ ಮಾಡಿದರು, ಮನೆ ಕೆಲಸದೊಂದಿಗೆ ಯಾವ ರೀತಿಯಾಗಿ ನಾವು ಅಭ್ಯಾಸ ಮಾಡಬೇಕು, ನೀವು ಯಾವ ರೀತಿ ಮಾಡ್ತೀರಿ. ನಮ್ದು ಅದ್ರೊಳಗೆ ಜಾಯಿಂಟ್ ಫ್ಯಾಮ್ಲಿ, ಹತ್ತು ಜನ ಅದೀವಿ ಮೆಂಬರ್ಸ್ ಮನೆ ಒಳಗೆ. ಅದರಲ್ಲೂ ಕೂಡ ರೀಸೆಂಟಾಗಿ ನಾವು ವಾಷಿಂಗ್ ಮಷಿನ್ ತೊಗೊಂಡಿವಿ. ಫಸ್ಟ್ ಟಿ ಇ ಟಿ ಮತ್ತು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ವಾಷಿಂಗ್ ಮಷಿನ್ ಇತ್ತು, ಬಟ್ ಅದು ಅದು ಸೆಮಿ ಆಟೋಮೆಟಿಕ್ ಇತ್ತು. ನಾವು ಮತ್ತು ಕೈಯಿಂದನೇ ಬಟ್ಟೆ ಒಗಿತಿದ್ವಿ. ಬಟ್ ಈಗ ಒಂದು ವರ್ಷ ಆಯಿತು, ರೀಸೆಂಟಾಗಿ ಆಟೋಮೆಟಿಕ್ ವಾಷಿಂಗ್ ಮಷಿನ್ ತೊಗೊಂಡಿವಿ. ಅದೊಂದು ಪ್ಲಸ್ ಪಾಯಿಂಟ್ ಆಗೈತಿ ಈ ಸರ್ತಿ ನನ್ಗೆ. ಆದ್ರೂ ಕೂಡ ಆವಾಗಲೂ ವಾಷಿಂಗ್ ಮಷಿನ್ ಇರ್ಲಾರ್ದಾಗೂ ಕೂಡ ನಾನು ಸ್ಟಡಿ ಇದೇ ರೀತಿ ಮಾಡೀನಿ. ಮತ್ತು ಈಗೀಗ ಯೂಟ್ಯೂಬ್ ಚಾನಲ್ಸ್ಗಳು ಜಾಸ್ತಿ ಇರೋದ್ರಿಂದ ನಿಮ್ಗೆ ಫೆಸಿಲಿಟಿ ಜಾಸ್ತಿ ಐತಿ ಸ್ಟಡಿ ಮಾಡೋಕೆ. ಅದನ್ನು ಚೆನ್ನಾಗಿ ಯೂಸ್ ಮಾಡ್ಕೊರಿ. ಯಾವ ನಿಮಗೆ ಯಾವುದು ಇಷ್ಟ ಆಗುತ್ತೋ ಚಾನಲ ಮತ್ತು ಯಾರ ಲೆಕ್ಚರ್ ನಿಮಗೆ ಇಷ್ಟ ಆಗ್ತೈತೋ ಅವ್ರದ್ದು ಡೌನ್ಲೋಡ್ ಮಾಡಿಕೊಂಡು ಮಾ ಹೆಚ್ಚು ಹೆಚ್ಚು ಓದಲಿಕ್ಕೆ ಪ್ರಯತ್ನ ಮಾಡಿರಿ. ಮತ್ತು ಇನ್ನೊಬ್ಬರು ಕಮೆಂಟ್ ಮಾಡಿದರು, ನನ್ನ ಎರಡು ಸಣ್ಣ ಮಕ್ಕಳದಾವ ಅಂಥೇಳಿ. ನಾನು ನನ್ನ ಸಜೆಷನ್ ಪ್ರಕಾರ ಗಂಡ್ಮಕ್ಳು ಊಟ ಮಾಡಿ ಹೊರಗೆ ಹೋದ್ಮೇಲೆ ಅಥವಾ ಅವ್ರ ಜಾಬಿಗೆ ಹೋದ್ಮೇಲೆ ಅದೇ ಟೈಮನ್ನು ನಾವು ಯೂಸ್ ಮಾಡ್ಕೋಬೇಕು. ಅವರಿದ್ದಾಗ ಓದೋಕ್ಕಂತೂ ಆಗಲ್ಲ, ಯಾಕಂದ್ರೆ ಅವ್ರಿಗೆ ಊಟಕ್ಕೆ ಕೊಡೋದಾಗಿರ್ಬೋದು, ಚಹಾ ಮಾಡಿಕೊಡೋದಾಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು. ಅವ್ರು ಇದ್ದಾಗನೇ ಅವ್ರ ಜೊತೆಗೆ ಅವರಿಗೆ ಊಟ ಕೊಟ್ಕೋತಾನೆ ಉಳ್ಕಿದ ಕೆಲಸ ಎಲ್ಲ ಮಾಡ್ಕೋಬೋದು. ಬಟ್ ಅವ್ರು ಇರ್ಲಾರ್ದಾಗ ನಾವು ಟೈಮನ್ನು ಯೂಸ್ ಮಾಡ್ಕೋಬೇಕು. ಶಾಂತವಾಗಿದ್ದಾಗ ಪಟ ಪಟ ಓದಿ ತೆಗೆದುಬಿಡ್ಬೇಕು. ಮಕ್ಕಳು ಸ್ಕೂಲಿಗೆ ಹೋದಾಗ, ಸಣ್ಣ ಮಕ್ಕಳು ಅಂತಿರಲ್ಲ, ಅವ್ರು ಸ್ಕೂಲಿದ ಹೋ ಸ್ಕೂಲಿಗೆ ಹೋದಾಗನೇ ಪಟ್ ಪಟ್ ಓದಿ ತೆಗೆದುಬಿಡ್ರಿ. ಅವರು ಬಂದಾಗ ಅವ್ರ ಜೊತೆಗೇ ಕೆಲಸ ಮಾಡ್ಕೋತಾ ಅವ್ರಿಗೆ ಏನು ಬೇಕು ಅದನ್ನು ಮಾಡ್ಕೋತಾ ನಾವು ಟೈಮನ್ನು ಸ್ಪೆಂಡ್ ಮಾಡ್ಬೋದು. ನನ್ನ ಅನುಭವದ ಪ್ರಕಾರ ನಿಮಗೆ ಹೇಳಾಕ್ತೀನಿ. ಮತ್ತು ನಿಮ್ಮ ನಿಮ್ಮ ಮನೆಯ ವಾತಾವರಣ ನೋಡಿಕೊಂಡು ಆದಷ್ಟು ಫ್ರೀ ಇದ್ದ ಟೈಮಲ್ಲಿ, ಅಂದರೆ ಯಾರೂ ಇರಲಾರ್ದಾಗ ನಿಮ್ಮ ಸ್ಟಡಿಯನ್ನು ಮಾಡಿ ಮುಗಿಸ್ಕೋರಿ. ಅದಾದಮೇಲೆ ಮಧ್ಯಾಹ್ನ ಬೆಳಗ್ಗೆದೆಲ್ಲ ಕೆಲಸ ಮಾಡಿ ಊಟ ಮಾಡಿಕೊಂಡು ಸ್ವಲ್ಪ ಫ್ರೆಶಪ್ ಆಗಿ ಮತ್ತು ನಾನು ಮಧ್ಯಾಹ್ನದ ಟೈಮಲ್ಲಿ ಸೈನ್ಸ್ ತೊಗೊಂಡಿನಿ. ಈಗ ಸೈನ್ಸ್ದು ಫೋರ್ತ್ ಲೆಸನ್, ನಾಲ್ಕನೇ ಲೆಸನ ಕಾಂತಗಳ ಅನ್ವೇಷಣೆ. ಮೂರನೇ ಪಾಠ ಮತ್ತು ಎರಡನೇ ಪಾಠ ಕಂಪ್ಲೀಟ್ ಆಗೈತಿ. ಅದ್ರ ಪಿ ಡಿ ಎಫ್ ಎರಡನೇ ಪಾಠದ್ದು ಆಲ್ರೆಡಿ ನಿಮ್ಗೆ ಪಿ ಡಿ ಎಫನ್ನು ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡೀನಿ. ಮೂರನೇ ಪಾಠದ್ದು ಕೂಡ ಅಪ್ಲೋಡ್ ಮಾಡ್ತೀನಿ. ಈಗ ಕಾಂತೀಯ ಅನ್ವೇಷಣೆ, ಕಾಂತಗಳ ಅನ್ವೇಷಣೆ ಪಾಠವನ್ನು ನಾನು ಸ್ಟಡಿ ಮಾಡಾಕ್ತೀನಿ. ಬಹಳನೇ ಇಂಪಾರ್ಟೆಂಟ್ ಆದಂತಹ ಟಾಪಿಕ್. ಮತ್ತು ಸ್ವಲ್ಪ ಈಗ ನ್ಯೂ ವರ್ಷನ್ ಏನು ಬಂದಾವಲ್ಲ ಬುಕ್ಸಲ್ಲಿ, ಅದರಲ್ಲಿ ನಾವು ಪ್ರತಿಯೊಂದು ಲೈನನ್ನು ಓದಲೇಬೇಕು. ಯಾವ ಲೈನಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಐತೆ ಅನ್ನೋದು ಗೊತ್ತೇ ಆಗಂಗಿಲ್ಲ. ಅದಕ್ಕೋಸ್ಕರ ಪ್ರತಿಯೊಂದು ಲೈನ್ ಓದಿನೇ ನಾವು ನೋಟ್ಸ್ ಮಾಡ್ಕೊಳ್ಳೋದು ಒಳ್ಳೆಯದು. ಮ ಆದಷ್ಟು ಯಾವ ರೀತಿಯಾಗಿ ನಾನು ಬುಕ್ಸ್ಗಳನ್ನು ಪಿ ಡಿ ಎಫ್ ಆಗಿ ಡೌನ್ಲೋಡ್ ಮಾಡ್ಕೋಬೋದು ಅಂಥೇಳಿ ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿನಿ. ಇನ್ನೂ ಯಾರು ಯಾರಿಗೆ ಗೊತ್ತಿಲ್ಲ ಅವರು ಮೇಲ್ಗಡೆ ಐಕಾರ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ನೋಡಿರಿ, ಯಾವ ರೀತಿಯಾಗಿ ಬುಕ್ಸ್ಗಳನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು, D S C R T ಬುಕ್ಸ್ಗಳನ್ನು one to tenth ಅಂಥೇಳಿ. ಮತ್ತು ಈ ವಿಡಿಯೋದ ಕೊನೆಯದಲ್ಲೂ ಕೂಡ ಕೊಟ್ಟಿರ್ತೀನಿ. ಕೊನೆಯಲ್ಲಿ ವಿಡಿಯೋ ಲಿಂಕ್ಸ್ಗಳಿರ್ತಾವು, ಅಲ್ಲಿ ಕೂಡ ನೀವು ಚೆಕ್ ಮಾಡ್ಕೋಬೋದು. ಬುಕ್ಸ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು ಓದ್ಕೋರಿ. ಮ ಬಹಳಷ್ಟು ಫೆಸಿಲಿಟಿ ಅದಾವೆ ನಿಮ್ಗೆ. ಮತ್ತು ಆಲ್ರೆಡಿ ಸೈಕಾಲಜಿ ನಾನು ರಿವಿಷನ್ ಸ್ಟಾರ್ಟ್ ಮಾಡೀನಿ, ಅದ್ರ ಜೊತೆಗೆ ಬುಕ್ ಕೂಡ ಓದ್ತಿರ್ತೀನಿ. ಬಟ್ ಎಲ್ಲನೂ ವಿಡಿಯೋ ಮಾಡಿ ತೋರ್ಸೋಕ್ಕಾಗಲ್ಲ. ಒಂದೊಂದು ಸರ್ತಿ ಏನಾಗ್ತೈತಿ, ನಾನು ವಿಡಿಯೋ ಮಾಡಬೇಕು ಅಂದ್ಕೊಂಡಾಗ ಯಾರಾದರೂ ಬಂದಿರ್ತಾರೆ, ಏನಾರ ಆಗ್ತೈತಿ, ಹುಡುಗರು ಇರ್ತಾವು, ಜಾಸ್ತಿ ಡಿಸ್ಟರ್ಬೆನ್ಸ್ ಇತ್ತಂದ್ರೆ ನಾನು ವಿಡಿಯೋ ಮಾಡೋಕ್ಕೆ ಹೋಗಂಗಿಲ್ಲ. ನನ್ನಷ್ಟಕ್ಕೆ ನಾನು ಅಭ್ಯಾಸ ಮಾಡ್ಕೋತ ಕೂಡ್ತೀನಿ. ಅಭ್ಯಾಸ ಮಾತ್ರ ಸ್ಟಾಪ್ ಮಾಡಿರಲ್ಲ, ಬಟ್ ವಿಡಿಯೋ ಮಾತ್ರ ಆಗಿರಂಗಿಲ್ಲ. ಎಲ್ಲನೂ ವಿಡಿಯೋ ಮಾಡಿ ತೋರ್ಸೋಕ್ಕಾಗಲ್ಲ ಒಂದೊಂದು ಸರ್ತಿ. ಇವತ್ತಿನ ಟಾರ್ಗೆಟ್ ಏನಾಗಿತ್ತು ನನ್ನ ಸ್ಟಡೀದಂದ್ರೆ, ಬೆಳಿಗ್ಗೆ ಸೋಷಿಯಲ್ ಸೈನ್ಸ್ ಕೆಲಸ ಮಾಡ್ಕೋತಾನೆ ಒಂದು ಲೆಸನ್ ಕಂಪ್ಲೀಟ್ ಮಾಡೀನಿ. ಸಿಕ್ಸ್ತ್ ಕ್ಲಾಸಿಂದು ನ್ಯೂ ವರ್ಷನ್ ಫಸ್ಟ್ ಲೆಸನ್ ಯಾವುದು ಅಂತಂದ್ರೆ ಸೋಷಿಯಲ್ ಸೈನ್ಸ್, ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ. ಈ ಪಾಠವನ್ನು ಪೂರ್ತಿಯಾಗಿ ಕಂಪ್ಲೀಟ್ ಮಾಡೀನಿ. ಇನ್ನೊಂದು ಸ್ವಲ್ಪ ಕ್ವಶನ್ಸ್ಗಳನ್ನು ಅನಲೈಸ್ ಮಾಡ್ಕೋಬೇಕು. ಈಗ ಒಂದು ಹತ್ತು ಹದಿನೈದು ನಿಮಿಷ ಟೈಮ್ ತೊಗೊಂಡು ಅದನ್ನು ಕೂಡ ಕಂಪ್ಲೀಟ್ ಮಾಡ್ಕೋತೀನಿ. ಎಸ್ ಆರ್ ಎಜುಕೇಷನ್ ಚಾನಲ್ದವರೇ ಪೂರ್ತಿ ಪಾಠ ಪ ಕಂಪ್ಲೀಟ್ ಆದಮೇಲೆ ಅದ್ರ ಬಗ್ಗೆ ಕ್ವಶನ್ ಆನ್ಸರ್ಗಳನ್ನು ಡಿಸ್ಕಸ್ ಮಾಡ್ಯಾರ, ಅದನ್ನೇ ಓದ್ತೀನಿ. ಮತ್ತು S R education channel madam ಅವ್ರು ಏನು ಮಾಡ್ಯಾರ, ಈಗ ಇಂಗ್ಲೀಷ್ ಗ್ರಾಮರ್ ಕೂಡ ಹೇಳಾಕ್ತಾರೆ. ಬುಕ್ಗಳಲ್ಲಿರುವಂತಹ ಟೆಕ್ಸ್ಟ್ ಬುಕ್ಗಳ ಗಳಲ್ಲಿ ಇರುವಂತಹ ಟಾಪಿಕ್ಸ್ಗಳನ್ನೇ ಅವರು ಚರ್ಚೆ ಮಾಡಾಕ್ತಾರೆ. ಅದನ್ನು ಕೂಡ ನೀವು ನೋಡ್ಬೋದು, ಭಾಳ ಯೂಸ್ಫುಲ್ ಆದಂತಹ ವಿಡಿಯೋಸ್ಗಳು. ಅದ್ರ ಜೊತೆಗೆ ಸೈಕಾಲಜಿ ಕೂಡ ಅವರು ಕಂಪ್ಲೀಟ್ ಮಾಡ್ಯಾರ. ಈಗ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಯಾವುದು ಚಾನಲ್ ನೋಡ್ತೀನಿ ಅಂತ ಹೇಳಿದೆ, ಮತ್ತು ಸೈಕಾಲಜಿಗೆ ಸಂಬಂಧಪಟ್ಟಂತೆ ವಾಮದೇವಪ್ಪರ ಪುಸ್ತಕವನ್ನು ರೆಫರ್ ಮಾಡ್ತೀನಿ. ಮತ್ತು ಕಂಪ್ಯೂಟ್ರಿಗಾಗಿ ಟಿ ಇ ಟಿಗೆ ಕಂಪ್ಯೂಟ್ರ್ ಏನು ಅವಶ್ಯ ಇಲ್ಲ, ಆದ್ರೂ ಕೂಡ ಸಿ ಇ ಟಿ ಏನು ಸ್ಟಡಿ ಮಾಡಾಕ್ತಿರಲ್ಲ ಅವರು ಬುಲ್ಬುಲೆ ಸರ್ದು ಕೆಲವೊಂದಿಷ್ಟು ವಿಡಿಯೋಸ್ಗಳದಾವು, ಅದನ್ನು ಕಂಪ್ಲೀಟ್ ಮಾಡಿಕೊಂಡ್ರೆ ಸಾಕು, ಆರಾಮಾಗಿ ನಾವು ಎಕ್ಸಾಮನ್ನು ಫೇಸ್ ಮಾಡ್ಬೋದು. ಫಸ್ಟ್ ಲೆಸನ್ ನಾನು ಕಂಪ್ಯೂಟ್ರ್ ಕಂಪ್ಲೀಟ್ ಮಾಡೀನಿ, ಅದನ್ನು ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡ್ತೀನಿ ಪಿ ಡಿ ಎಫನ್ನು. ಮತ್ತು ಸೈನ್ಸ್ ಆದಮೇಲೆ ಈಗ ನಾನು ತೊಗೊಂಡಿರುವಂಥದ್ದು ಕನ್ನಡ. ಕನ್ನಡ ಕವಿ ಕಾವ್ಯ ಪರಿಚಯನ ಬರ್ಕೊಳಾಕ್ತೀನಿ. ಫಸ್ಟ್ ಪಾರ್ಟ್ ಆಲ್ರೆಡಿ ಮುಗ್ದೈತಿ ಏಯ್ತ್ ಕ್ಲಾಸಿಂದು. ಈಗ ಸೆಕೆಂಡ್ ಪಾರ್ಟ್ ತೊಗೊಂಡಿನಿ. ಎಷ್ಟು ಆಗ್ತತೋ ಅಷ್ಟು ಒನ್ ಅವರ್ನೊಳಗೆ ಎಷ್ಟು ಆಕತ್ತೋ ಅಷ್ಟು ಬರ್ಕೋಬೇಕಂತ ಮಾಡ್ಕೊಂಡಿನಿ. ಮತ್ತು ಇದ್ರ ಜೊತೆಗೆ ಟೆಕ್ಸ್ಟ್ ಬುಕ್ ಬ್ಯಾಕಲ್ಲಿ, ಲೆಸನ್ ಬ್ಯಾಕಲ್ಲಿ ಏನು ಕೊಟ್ಟಿರ್ತಾರಲ್ಲ ಗ್ರಾಮರನ್ನು, ಅದನ್ನು ನಾಳೆಯಿಂದ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿನಿ. ಯಾಕಂದರೆ ಇದು ಕವಿ ಕಾವ್ಯ ಪರಿಚಯ ಸಿ ಇ ಟಿಗೆ ಸಂಬಂಧಪಟ್ಟಿದ್ದು. ಈಗ ಈ ಮಂತಿನ ಎಂಡಲ್ಲಿ T E T call for T E T notification ಬಿಡುವ ಸಾಧ್ಯತೆ ಐತಿ. ಅದಕ್ಕೋಸ್ಕರ ಎಲ್ಲರೂ ನಿಮ್ಮ ಅಭ್ಯಾಸವನ್ನು ಚುರುಕುಗೊಳಿಸ್ರಿ, ಹೆಚ್ಚು ಹೆಚ್ಚು ಅಭ್ಯಾಸ ಮಾಡಿರಿ.
ಯಾರ್ಯಾರು ಡಿ ಎಡ್ ಮುಗಿಸ್ಕೊಂಡಿರಿ ಅವರು T E T first paper ಈ ಸರ್ತಿ ನಾವು ಮಸ್ಟ್ ಆ್ಯಂಡ್ should ತೆಕ್ಕೊಳ್ಳೇಬೇಕು. ಯಾಕಂತಂದ್ರೆ ಈಗ ಅಪಾರ್ಚುನಿಟಿ ಅಪಾರ್ಚುನಿಟಿ ಜಾಸ್ತಿ ಅದಾವೆ ಪಿ ಎಸ್ ಟಿ ಆರ್ಗೆ, ಅದಕ್ಕೋಸ್ಕರ ಅದನ್ನು ನಾವು ತಪ್ಪಿಸ್ಕೋಬಾರ್ದು. ಟಿ ಇ ಟಿ ಫಸ್ಟ್ ಪೇಪರ್ಗಾಗಿ ನಾವು ಸ್ಟಡಿ ಹೆಚ್ಚು ಹೆಚ್ಚು ಮಾಡಬೇಕು. ಟಿ ಇ ಟಿ ಫಸ್ಟ್ ಪೇಪರ್ಗಾಗಿ ನೀವು ಕನ್ನಡ ನಿಮಗೆ ಬೇಸಿಕ್ ನಾಲೆಜ್ ಇದ್ದೇ ಇರ್ತೈತಿ, ಕನ್ನಡ ಬಗ್ಗೆ ಹೆಚ್ಚು ಅಭ್ಯಾಸ ಮಾಡಿರಿ, ಸೈಕಾಲಜಿ ಅಭ್ಯಾಸ ಮಾಡಿರಿ ಪೂರ್ತಿ ಕಂಪ್ಲೀಟಾಗಿ. ಅದ್ರ ಜೊತೆಗೆ ಪರಿಸರ ಅಧ್ಯಯನ ಕಂಪ್ಲೀಟ್ ಮಾಡ್ಕೊರಿ. ಇವು ಮೂರಾದ್ರೂ ನಾವು ಕಂಪ್ಲೀಟಾಗಿ ಸ್ಟಡಿ ಮಾಡಲೇಬೇಕು. ಇಲ್ಲ ನಿಮ್ಗೆ ಇಂಗ್ಲೀಷ್ ಟಫ್ ಆಗ್ತಿತ್ತು ಮತ್ತು ಮ್ಯಾಥ್ಸ್ ಟಫ್ ಆಗ್ತಿತ್ತು ಅಂದ್ರೆ ಅದರಲ್ಲೂ ಕೂಡ ಹದಿನೈದರಿಂದ ಇಪ್ಪತ್ತು ಮಾರ್ಕಸ್ ತೆಗೆಯುವಂಗೆ ನಾವು ಸ್ಟಡಿ ಮಾಡಬೇಕು. ಉಳಿದ ಮೂರು ಸಬ್ಜೆಕ್ಟ್ ಆಗಿ ಸಬ್ಜೆಕ್ಟ್ಗಳನ್ನು ನಾವು ಪೂರ್ತಿ ಕಂಪ್ಲೀಟಾಗಿ ಸ್ಟಡಿ ಮಾಡಲೇಬೇಕು. ನೋಟಿಫಿಕೇಷನ್ ಆದಮೇಲೆ ಜಸ್ಟ್ ರವಿ ರಿವಿಷನ್ ಇರ್ಬೇಕು ನಮ್ಮದು. ಆ ರೀತಿಯಾಗಿ ನಮ್ಮ ಸ್ಟಡಿಯನ್ನು ನಾವು ಚುರುಕುಗೊಳಿಸಬೇಕು. ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ಧನ್ಯವಾದಗಳು.